ನನ್ನ ಹೆಸರು ಎಚ್ ಡಿ Prakhyath gowda ಅಂತೇಳಿ ನಿರ್ಭಯ ಫೌಂಡೇಶನ್ ಮೂಲಕ ನಾನು ಅದರ ಅಧ್ಯಕ್ಷ ಮಾತಾಡ್ತಾ ಇದ್ದೇನೆ. ನಮ್ಮ ಜೊತೆಗೆ ನಾಗಲಕ್ಷ್ಮಿ ಅವರು ವಕೀಲರು ಇದ್ದಾರೆ, ಮಹಿಳಾ ವಕೀಲರು. ಅದರ ಜೊತೆಗೆ ಇವತ್ತಾಗಿರ್ತಕ್ಕಂಥ ಒಂದು ಅತ್ಯಾಚಾರದ ಘಟನೆಯ ಸಂತ್ರಸ್ತೆ ನಮ್ಮ ಜೊತೆಗೆ ಇಲ್ಲಿದ್ದಾರೆ. ಪ್ರೆಸ್ ಕ್ಲಬ್ನಲ್ಲಿ ನಾವು ನಿಮಗೆ ಒಂದು ಸ್ವಾಗತ ಬಯಸ್ತಾ ಇದ್ದೇವೆ ಎಲ್ಲ ಪ- ಮಾಧ್ಯಮ ಮಿತ್ರರಿಗೆ. ಈ ಘಟನೆ ಏನಪ್ಪಾ ಅಂತಂದ್ರೆ, ಹಾಸನ ಜಿಲ್ಲೆಯ ಹೊಳೆನರಸೀಪುರ ಟೌನ್ ಅಲ್ಲಿ ನಡೆದಿರ್ತಕ್ಕಂಥ ಒಂದು ಅತ್ಯಾಚಾರ ಸತತ ಒಂದೂವರೆ ವರ್ಷದಿಂದ ಈ ಅತ್ಯಾಚಾರ ಮಾಡಲಿಕ್ಕೆ ಗಂಗಾಧರ ಗಿರೀಶ್ ಅನ್ನೋ ಇಬ್ರು ವ್ಯಕ್ತಿಗಳು ಹಾಸನದ ಸಂಸದ ಆ, ಶ್ರೇಯಸ್ ಪಟೇಲ್ ಅವರ ಹೆಸರನ್ನ ಪ್ರತಿ ಸಲ ಹೇಳ್ಕೊಂಡು ಅವ್ರ ಕಡೆಯವರು ನಾವು ಮ- ದೊಡ್ಡ ಪ್ರಭಾವಿಗಳು ಅಂತ ಪರಿಚಯ ಮಾಡಿಕೊಂಡು, ಈಕೆ ಒಂದು ಜಮೀನು ವ್ಯಾಜ್ಯ ಇತ್ತು, ಅದನ್ನ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿ ಪರಿಚಯ ಮಾಡಿಕೊಂಡು ಈಕೆ ಜೊತೆ ನ- ನಮ್ಗೆ ಸಹಕರಿಸು ಅಂತ ಹೇಳಿ ಬಹಳ ಹತ್ತಿರವಾಗಿ ಈಕೆ ಮೇಲೆ ಸತತವಾಗಿ ಆ, ಬಲವಂತವಾಗಿ ಆಕೆ ಇಚ್ಛೆ ವಿರುದ್ಧ ಲೈಂಗಿಕವಾಗಿ ದುರ್ಬಳಕೆ ಮಾಡಿಕೊಂಡು ಆಕೆ ಮೇಲೆ ಅತ್ಯಾಚಾರ ಮಾಡ್ಲಿಕ್ಕೆ, ಆ, ಅತ್ಯಾಚಾರದ ಜೊತೆಗೆ ಮೊಬೈಲ್ನಲ್ಲಿ ಚಿತ್ರೀಕರಣ ಮಾಡಿಕೊಂಡು ಅದನ್ನ ಅವರು ತಮ್ಮ ಎಲ್ಲಾ ಸೋಷಿಯಲ್ ಮೀಡಿಯಾ ಮೀಡಿಯಾದಲ್ಲಿ ಅದನ್ನ ಹಾಕ್ತೀವಿ ಅಂತ ಎದುರಿಸ್ತಾರೆ. ಮತ್ತೆ ಪೊಲೀಸ್ ಸ್ಟೇಷನ್ಗೆ ನೀವು ಕಂಪ್ಲೇಂಟ್ ಕೊಟ್ರೆ ನಿನ್ನನ್ನ ಸುಮ್ಮನೆ ಬಿಡಲ್ಲ ನಾವು, ಪೊಲೀಸ್ ಕಂಪ್ಲೇಂಟ್ ತಗೊಳ್ಳಲ್ಲ, ಯಾಕಂದ್ರೆ ನಾವು ಶ್ರೇಯಸ್ ಪಟೇಲ್ ಕಡೆಯವರು ಪದೇ ಪದೇ ಎಂ ಪಿ ಅವರ ಹೆಸರು ಹೇಳ್ತಾರೆ. ತದನಂತರ ಈಕೆ ಪೊಲೀಸ್ ಸ್ಟೇಷನ್ಗೆ ಅಂತ ಹೋದಾಗ ದುರಂತ ಏನಪ್ಪಾ ಅಂತಂದ್ರೆ, ಹೊಳೆನರಸೀಪುರ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ ಅವರು ಈಕೆಯ ದೂರನ್ನ ದಾಖಲಿಸ್ಕೊಳ್ಳಲ್ಲ ದಾಖಲಿಸ್ಕೊಳ್ಳಲ್ಲ. ಈಕೆ ಜೊತೆ ಪಿ ಎಸ್ ಐ ಬಸವರಾಜು ಮತ್ತೆ ಮಂಗಳ ಪೇ ಮ- ಮಹಿಳಾ ಪೇದೆಯವರು ಕೆಟ್ಟದಾಗಿ ನಡ್ಕೊಂತಾರೆ, ನಿನ್ ಕಂಪ್ಲೇಂಟ್ ನಾವು ತಗೊಳ್ಳಲ್ಲ, ಶ್ರೇಯಸ್ ಪಟೇಲ್ ಪ್ರೆಷರ್ ಇದೆ ಅಂತ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾರೆ. ಅಂದ್ರೆ ಹೊಳೆನರಸೀಪುರದ ಕಾನೂನು ಯಾವ ಮಟ್ಟಕ್ಕೆ ಹದಗೆಟ್ಟಿದೆ ಅರ್ಥ ಮಾಡ್ಕೊಳ್ಳಿ ಸರ್, ನಮ್ಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ಅದಾದ್ಮೇಲೆ ಇದೇ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ ಅವರು ಆ ಈ ಶ್ರೇಯಸ್ ಪಟೇಲ್ ಅವರು ಆಪ್ತ ಪುಟ್ಟರಾಜು ಅಂತ ಇದ್ದಾನೆ, ಅಲ್ಲೋಗಿ ನಿನ್ ನಿನ್ ರೇಪ್ ಕೇಸ್ನ ಬಗೆಹರಿಸ್ಕೊಂತ ಅವರು ಫೋನ್ ಮಾಡಿ ಇವ್ರಿಗೆ ವಕೀಲರಿಗೆ ಹೇಳಿ ಕಳಿಸ್ಕೊಡ್ತಾರೆ. ನೋಡಿ, police station F I R ಮಾಡಕ್ಕಾಗದೆ ಇರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಗಿರೀಶ ಮತ್ತು ಗಂಗಾಧರ್ ಅನ್ನೋರು ಮಾಡ್ತಕ್ಕಂಥ ಮೊದಲನೆಯ ಒಂದು ಗಂಭೀರವಾದ ಅಪರಾಧ ಏನಪ್ಪಾ ಅಂತಂದ್ರೆ, ಹಾಸನದ ಸಂಸದರಾಗಿರ್ತಕ್ಕಂಥ ಎಂ ಪಿ ಅವರು ಶ್ರೇಯಸ್ ಪಟೇಲ್ ಅವರ ಆಪ್ತರು, ನಾವು ಅವರಿಗೆ ಬಹಳಷ್ಟು ಕ್ಲೋಸ್ ಆಗಿದ್ದೀವಿ, ಅವ್ರ ಜೊತೆ ನಾವು ಸಂಬಂಧ ಒಂದು ಸಂಬಂಧಿಕರಾಗಿದ್ದೀವಿ ನಾವು. ಹಾಗಾಗಿ ಈಕೆಯ ಒಂದು ಜಮೀನು ವ್ಯಾಜ್ಯದ ಕೆಲಸ ಇತ್ತು, ಅದನ್ನ ನಾವು ಮುಗಿಸ್ಕೊಡ್ತೀವಿ, ಬರೀ ಮೂವತ್ತು ದಿವಸದಲ್ಲಿ ಜಮೀನು ವ್ಯಾಜ್ಯವನ್ನ ಮುಗಿಸ್ಕೊಡ್ತೀವಿ ನಾವು ನೀನ್ ಅಂತ ಹೇಳಿ ಈಕೆನ ನಂಬಿಸ್ತಾರೆ. ಈಕೆ ಅವರ ಮಾತನ್ನ ನಂಬಿ ಇವರು ಇವರ ಪತಿಯಿಂದ ದೂರವಾಗಿ ನಾಲ್ಕು ವರ್ಷದಿಂದ ಅವರು ಒಬ್ಬರೇ ವಾಸವಾಗಿರ್ತಾರೆ. ಈಕೆ ಒಬ್ಬಂಟಿ ಆಗಿರ್ತಕ್ಕಂತ ಒಂದು ಅವಕಾಶವನ್ನ ಬಳಸ್ಕೊಂಡಂತ ಇವರು ಪದೇ ಪದೇ ಎಂ ಪಿ ಶ್ರೇಯಸ್ ಪಟೇಲ್ ಅವರ ಹೆಸರನ್ನ ಹೇಳ್ತಾರೆ. ಅವರ ಹೆಸರನ್ನ ಉಪಯೋಗಿಸ್ಕೊಂಡು ಅವರ ಪಿ ಎ ಫೋನ್ ಮಾಡ್ತಿದ್ದಾರೆ ಅಂತ ಈಕೆಗೆ ಫೋನ್ ಮಾಡಿಸಿ, ನಾನು ಎಂ ಪಿ ಶ್ರೇಯಸ್ ಪಟೇಲ್ ಅವರ ಪಿ ಎ ಮಾತಾಡ್ತೀನಿ ಅಂತ ಹೇಳಿ ನಕಲು ಹೆಸರನ್ನ ಬಳಸಿ ಅದ್ರ ಮೂಲಕ ಈಕೆಗೆ ನಿನ್ ಜಮೀನ್ ವ್ಯಾಜ್ಯನ ಬಗೆಹರಿಸ್ಕೊಡ್ತೀವಿ, ನಿನ್ಗೆ ಏನ್ ಬೇಕಿದ್ರು ಮಾಡ್ತೀವಿ, ನೀನು ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ಏನ್ ಸಪೋರ್ಟ್ ಮಾಡ್ಬೇಕು ಅಂತಂದ್ರೆ ಇಂಡೈರೆಕ್ಟ್ಲಿ ದೈಹಿಕವಾಗಿ ಸಹ- ಸಹಕರಿಸ್ಬೇಕು ಅಂತ.
ಆಕೆಯ ಇಚ್ಛೆಗೆ ವಿರುದ್ಧವಾಗಿ ಈ ಗಂಗಾಧರ ಮತ್ತೆ ಗಿರೀಶ ಅಂತಕ್ಕಂಥವ್ರು ಈಕೆಯ ಮೇಲೆ ಸತತ ಒಂದೂವರೆ ವರ್ಷದಿಂದ ದಾರುಣವಾಗಿ, ಬಹಳ ದಾರುಣವಾಗಿ, ನಮ್ಮ ತಂಗಿ ಸ್ಥಾನದಲ್ಲಿ ಇದ್ದಾಳೆ ಪಾಪ, ಹೇಳಲಿಕ್ಕೆ ಇಲ್ಲೂ ಪಾಪ ಹೆಣ್ಮಕ್ಳಿದ್ದಾರೆ, ತುಂಬಾ ನೋವಾಗ್ತದೆ. ಆಕೆ ಮೇಲೆ ಸತತವಾಗಿ ಅತ್ಯಾಚಾರ ಮಾಡ್ತಾರೆ. ಜೊತೆಗೆ ಅತ್ಯಾಚಾರ ಮಾಡೋದ್ರ ಜೊತೆಗೆ ಹೊಳೆ ನರಸೀಪುರದಲ್ಲಿ ಆಕೆಯ ವಿಡಿಯೋ ಚಿತ್ರೀಕರಣ ಕೂಡ ಮಾಡ್ಕೋತಾರೆ. ವಿಡಿಯೋ ಚಿತ್ರೀಕರಣ ಗಂಗಾಧರ್ ಮಾಡ್ತಾನೆ, ಆಕೆ ಮೇಲೆ ಅತ್ಯಾಚಾರನ ಗಿರೀಶ್ ಮಾಡ್ತಾನೆ. ಇದೆಲ್ಲವನ್ನ ಚಿತ್ರೀಕರಣ ಮಾಡಿಕೊಂಡು ಅದೇ ವಿಡಿಯೋಗಳನ್ನ ಮತ್ತೆ ಮತ್ತೆ ಆಕೆಗೆ ತೋರಿಸಿ, ಆಕೆಗೆ ನಾವು ತುಂಬಾ ಪ್ರಭಾವಿಗಳಿದ್ದೇವೆ, ನಾವು ತುಂಬಾ ಪ್ರಭಾವಶಾಲಿಗಳಿದ್ದೇವೆ, ನೀ ವಿಚಾರ ನೀನೇನಾದ್ರೂ ಪೊಲೀಸ್ನವ್ರಿಗೆ ದೂರ್ ಕೊಟ್ರೆ ನಾವ್ ಏನ್ ಮಾಡಕ್ ಬೇಕಾದ್ರೂ ರೆಡಿ ಇದ್ದೀವಿ ಅಂತ ಹೇಳಿ ಈಕೆಗೆ ಧಮಕಿ ಹಾಕ್ತಾರೆ. ಧಮಕಿ ಹಾಕ್ತಾರೆ. ಈಕೆ ಮನೆ ಮೇಲೆ ಒಂದು ತಿಂಗಳ ಹಿಂದೆ ಒಂದ್ ನಾಲ್ಕು ಜನನ ಕಳಿಸಿ ಈಕೆ ಬಳಿ ಇದ್ದಂತ ಚಿನ್ನ ಒಡವೆ ಅದನ್ನು ಕೂಡ ದೋಚಿ ಈಕೆ ಮೇಲೆ ದೈಹಿಕವಾಗಿ ಹಲ್ಲೆ ಕೂಡ ಮಾಡಿ ಆಕೆ ಮಾನಸಿಕವಾಗಿ ಕುಗ್ಗೋಗ್ತಾಳೆ, ಮಾನಸಿಕವಾಗಿ ಆಕೆ ಜರ್ಜರಿತಳಾಗ್ತಾಳೆ. ಇಲ್ಲ ಏನಾದ್ರು ಮಾಡಿ ಪೊಲೀಸ್ನವ್ರಿಗೆ ತಿಳಿಸ್ಬೇಕು ವಿಚಾರನ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಿಜವಾಗ್ಲೂ ನೋವಾಗ್ತದೆ ಸರ್ ಹೇಳಿದಕ್ಕೆ. ಹೊಳೆ ನರಸೀಪುರ ಟೌನ್ ಸ್ಟೇಷನ್ನಿನ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ ಮತ್ತೆ ಪಿ ಎಸ್ ಐ ಬಸವರಾಜು ಮತ್ತೆ ಮಹಿಳಾ ಪೇದೆ ಮಹಿಳಾ ಪೇದೆ ಮಂಗಳ ಅಂತವ್ರು ಅನ್ನೋರು ಇವರ ದೂರನ್ನ ಯಾವುದೇ ಕಾರಣಕ್ಕೂ ಸ್ವೀಕರಿಸೋದಕ್ಕೆ ಅಲ್ಲಿ ಅವರು ಅದನ್ನ ಸ್ವೀಕರಿಸ್ತಕ್ಕಂಥ ಕೆಲಸ ಮಾಡೋದೇ ಇಲ್ಲ. ಇನ್ಸ್ಪೆಕ್ಟರ್ ಏನ್ ಮಾಡ್ತಾರೆ, ರೆಫ್ಯೂಸ್ ಮಾಡ್ತಾರೆ. ಈಕೆ ಅಲ್ಲಿ ಹೋದಾಗ ಈಕೆ ಜೊತೆ ಯಾರು ಇರ್ಲಿಲ್ಲ, ನಾನಿರ್ಲಿಲ್ಲ, ಇವ್ರು ಇರ್ಲಿಲ್ಲ. ಆಕೆ ಒಬ್ಳೆ ಹೋದಾಗ ಯಾವುದೇ ಕಾರಣಕ್ಕೂ ಅವ್ರು ಕಂಪ್ಲೇಂಟ್ ತಗೊಳ್ಳೋ ವಿಚಾರ ಬಗ್ಗೆ ಮಾತೇ ಆಡಲ್ಲ. ಆಕೆಗೆ ಯಾವುದೋ ಒಂದು ಇದರಲ್ಲಿ ಸೈನ್ ಮಾಡಿಸ್ಕೋತಾರೆ, ಕಳಿಸ್ತಾರೆ. ಎಲ್ಲವನ್ನು ಹೇಳಿದ್ರು ಕೂಡ ಸ್ಟೇಷನ್ಗೆ ಹೋಗಿ ಆತ ಕಂಪ್ಲೇಂಟ್ನೇ ತಗೊಳ್ಳಲ್ಲ. ಆತ ಒಂದು ಮಾತು ಹೇಳ್ತಾನೆ, ಬೇಜಾರಾಗುತ್ತೆ ನನಗೆ, ಎಂ ಪಿ ಶ್ರೇಯಸ್ ಪಟೇಲ್ ಕಡೆಯಿಂದ ಪ್ರೆಷರ್ ಇದೆ, ನಿನ್ ಕಂಪ್ಲೇಂಟ್ ತಗೊಳ್ಳಲ್ಲ, ಹೋಗು. ಎಲ್ಲಿಗೆ ಹೋಗು ಅಂತಂದ್ರೆ ಶ್ರೇಯಸ್ ಪಟೇಲ್ ಅವ್ರ ಆಪ್ತ ಪುಟ್ಟರಾಜು ಅಂತ ಇದ್ದಾನೆ, ಅವ್ನ ರೆಸಾರ್ಟ್ ಹೋಗಿ ಅಲ್ಲಿ ಬಗೆಹರಿಸ್ಕೊ, ನಮ್ಮ ಹತ್ರ ಬರ್ಬೇಡ ಅಂತ. ಈ ಕೇಸ್ನ ನೀನೇನಾದ್ರೂ ಪೊಲೀಸ್ ಸ್ಟೇಷನ್ ಹೋಗಿ ಎಫ್ ಐ ಆರ್ ಮಾಡ್ಸೋದು, ಕೋರ್ಟ್ ಹೋಗಿ ಪಿ ಸಿ ಆರ್ ಮಾಡ್ಸೋದು ಏನಾದ್ರು ಮಾಡಿಸಿದ್ರೆ ಹೊಳೆ ನರಸೀಪುರದ ನಿನ್ನ ಹೆಣ ಬೀಳುತ್ತೆ. ಇವಳು ಏನ್ ಮಾಡ್ತಾಳೆ, ಯಾರಿಗೂ ಹಿಂದೆ ತಿರುಗಿ ಹೇಳ್ತಕ್ಕಂಥ ಧೈರ್ಯ ಇಲ್ಲ. ಇವ್ರಿಗೂ ಕೂಡ ಲಾಯರ್ ಇದ್ದಾರೆ, ಅವ್ರಿಗೂ ಕೂಡ ಒಂದು ಧಮಕಿ ಹಾಕಿ ಮನೆಯಲ್ಲಿ. ಕಡೆಗೆ ಏನ್ ಮಾಡ್ಬೋದು, ಏನ್ ಮಾಡ್ತಾರೆ ಅಂದಾಗ ಹಾಸನದ ಎಸ್ ಪಿ ಅವ್ರನ್ನ ಭೇಟಿ ಮಾಡ್ತಾರೆ. ಮೇಡಮ್, ಈ ತರ ಆಗಿದೆ, ಅತ್ಯಾಚಾರದಕ್ಕೆ ನಾವು ಕೇಸ್ ಕೊಡಕ್ ಹೋದ್ರೆ ನಾವು ತಗೋತಾ ಇಲ್ಲ ಅಂತ. ಪಾಪ ಹಾಸನದ ಎಸ್ ಪಿ ಅವರು ಮಹಮ್ಮದ್ ಸುಜಿತ್ ಅವರು ಬಹಳಷ್ಟು ಪ್ರಾಮಾಣಿಕ ದಕ್ಷ ಅಧಿಕಾರಿ. ಆ ತಕ್ಷಣ ಕೇಳಿ ಅಲ್ಲಿಂದ ಮೌಖಿಕ ಆದೇಶ ಮಾಡ್ತಾರೆ ಹೊಳೆನರಸೀಪುರದ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ಗೆ, ಇಮಿಡಿಯೇಟ್ ಈ ಕೇಸ್ನ ನೀನು ಎಫ್ ಐ ಆರ್ ಮಾಡ್ಬೇಕು ಅಂತ. ದುರಂತ ಏನಂತಂದ್ರೆ ಇವರ ಮೌಖಿಕ ಆದೇಶ ಎಸ್ ಪಿ ಮೇಡಮ್ ಅವ್ರದ್ದಾದ್ರೂ ಕೂಡ ಅವರು ಎರಡು ದಿನ ಕಂಪ್ಲೇಂಟ್ ಮತ್ತೆ ಮಾಡಲ್ಲ.
ಎರಡು ದಿನ ಆದ್ಮೇಲೆ ಸಂತ್ರಸ್ತೆ ಯಾರಿದ್ದಾರೆ, ಯಾರ ಮೇಲೆ ಅತ್ಯಾಚಾರ ಆಗಿದೆ, ಅವ್ರ ವಿರುದ್ಧವೇ ಸುಳ್ಳು ಎಫ್ I R ದಾಖಲು ಮಾಡ್ತಾರೆ. ಈ ದುರಂತ ಎಲ್ಲೂ ನಡೆದಿಲ್ಲ ಇದು. ಈ ವಿಚಾರ ಎಂ ಪಿ ಶ್ರೇಯಸ್ ಪಟೇಲ್ ನಿಜವಾಗ್ಲೂ ಗೊತ್ತಿದೆಯಾ? ಯಾಕೆ ನಿಮಗೆ ಇದು ಆಡಿಯೋ ರೆಕಾರ್ಡ್ ಎಲ್ಲ ಕೊಡ್ತೇವೆ. ಅಭಿಜಿತ್ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ನೀನ್ ಪುಟ್ಟರಾಜ ಮನೆಗೆ ಹೋಗಿ ಸೆಟಲ್ಮೆಂಟ್ ಮಾಡ್ಕೊಳಮ್ಮ ಅಲ್ಲಿ ಅಂತ ಹೇಳ್ಬಿಟ್ಟು. ಈ ಆಡಿಯೋ ರೆಕಾರ್ಡ್ ಇದೆ. ಆಮೇಲೆ ಹೊಳೆ ನರಸೀಪುರದ ಸ್ಟೇಷನ್ ಒಳಗಡೆ ಕಂಪ್ಲೇಂಟ್ ಪ್ರತಿ ಕೊಟ್ರೆ ಕೂಡ ನ್ಯಾಯ ಸಿಗ್ತಕ್ಕಂಥ ವಾತಾವರಣ ಸದ್ಯಕ್ಕಂತೂ ಇಲ್ಲ. ಅಲ್ಲಿರ್ತಕ್ಕಂಥ ಒಬ್ಬ ಏನು ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ ಇರ್ಬೋದು, ಬಸವರಾಜು ಮತ್ತೆ ಮಂಗಳ ಅನ್ನೋರು ಮಹಿಳಾ ಪೇದೆ ಆಗಿದ್ಕೊಂಡು ಈಕೆ ಒಬ್ರು ಮಹಿಳೆ ಇದ್ದಾರೆ, ಇವಳಿಗಾಗಿರೋ ಅನ್ಯಾಯದ ಬಗ್ಗೆ ಪ್ರತಿಭಟಿಸೋದು ಅಥವಾ ನ್ಯಾಯ ಕೊಡಿಸೋದ್ರ ಬಗ್ಗೆ ಕಾನೂನಲ್ಲೇ ಅದಕ್ಕೆ ಏನಾದ್ರು ನ್ಯಾಯ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಹೋರಾಟ ಇತ್ತು ಅಷ್ಟೇ. ಬಟ್ ಇವ್ರು ಕಾನೂನನ್ನು ಗಾಳಿ ತೂರಿ ಇವ್ರ ವಿರುದ್ಧನೇ ಎಫ್ ಐ ಆರ್ ಮಾಡಿದ್ರೆ ನಾವೇನ್ ಮಾಡ್ಬೇಕು ಸರ್? ಮುಂದಿನ ನಡೆ ನಾವು ಅದೇ ಸನ್ಮಾನ್ಯ ಹೋಮ್ ಮಿನಿಸ್ಟರ್ನ ಭೇಟಿ ಮಾಡ್ತೀವಿ, ಆಮೇಲೆ ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡ್ತೀವಿ, ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿ ಮಾಡಿ, ರಾಜ್ಯಪಾಲರ ಭೇಟಿ ಮಾಡಿ ಸರ್. ಇದಕ್ಕೆ ಆ ಆರೋಪಿ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ ಹಾಸನದಲ್ಲಿ, ಹೊಳೆನರಸೀಪುರದಲ್ಲಿ. ಅವ್ರದ್ದು ಅರೆಸ್ಟ್ ಇದುವರೆಗೂ ಆಗಿಲ್ಲ. ಆಮೇಲೆ ಈ ಸುಳ್ಳು ಅತ್ಯಾಚಾರದ ಕೇಸನ್ನ ಏನು ಈಕೆ ಮೇಲೆನೆ ದಾಖಲು ಮಾಡಿದ್ರು ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್, ಆಮೇಲೆ ಪಿ ಎಸ್ ಐ ಬಸವರಾಜ್, ಆಮೇಲೆ ಮ- ಮಹಿಳಾ ಪೇದೆ ಮಂಗಳ ಅವ್ರುಗಳು ಕೂಡ ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ಬೇಕು, ಮಾಡಿ ಈಕೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು. ಜೊತೆಗೆ ಹಾಸನದ ಸಾಂತ್ವನ ಸಂಸ್ಥೆಯವರು ಕೂಡ ಸರ್ಕಾರಿ ಕೆಲಸ ಮಾಡೋರು ಆ ಈ ಕೆಲಸದಲ್ಲಿ ಈಕೆ ವಿರುದ್ಧವೇ ತೊಡಕೊಂಡು ಅವರು ಕೂಡ ಈಕೆಗೆ ಮಹಿಳೆಗೆ ಸಪೋರ್ಟ್ ಮಾಡ್ಬೇಕಾದವರು ಸಪೋರ್ಟ್ ಮಾಡಿಲ್ಲ. ಸಾಂತ್ವನದವರು ಮಹಿಳೆಗೆ ಮಾಡ್ಬೇಕು, ಅದು ಅತ್ಯಾಚಾರ ಸಂತ್ರಸ್ತೆಗೆ ಅವರು ಕೂಡ ಈಕೆಗೆ ನ್ಯಾಯ ಒದಗಿಸ್ಕೊಡಕ್ಕೆ ಯಾವ ಸಂಸ್ಥೆಗಳು ಮಾಡಿಲ್ಲ. ಪಾಪ ಆಕೆ ತುಂಬಾ ಬಡವರಿದ್ದಾರೆ, ಆರ್ಥಿಕವಾಗಿ ತುಂಬಾ ಆ, ನಿರ್ಗತಿಕ ಸ್ಟೇಜ್ ನಲ್ಲಿ ಇದ್ದಾರೆ. ನಾವೊಂದು ಸಾಮಾಜಿಕ ಹೋರಾಟಗಾರರಾಗಿ ಆಕೆ ಬೆನ್ನೆಲುಬಾಗಿ ನಿಂತಿದ್ದೀವಿ. ತಾವುಗಳು ಕೂಡ ಇದಕ್ಕೆ ಸಾಥ್ ಕೊಡಬೇಕು ಅಂತ ಈ ಮೂಲಕ ನಾವು ಒಂದು ನಿರ್ಭಯ ಫೌಂಡೇಶನ್ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.